ಕೆಆರ್ಪೇಟೆ ತಾಲೂಕಿನ ಪವಿತ್ರ ತ್ರಿವೇಣಿ ಸಂಗಮ ಕ್ಷೇತ್ರದಲ್ಲಿ 12 ವರ್ಷದ ನಂತರ ಅದ್ದೂರಿಯಾಗಿ ನಡೆದ ಶ್ರೀ ಸಂಗಮೇಶ್ವರ ಸ್ವಾಮಿಯವರ ವೈಭವದ ರಥೋತ್ಸವ. ಕೃಷ್ಣರಾಜಪೇಟೆ ತಾಲೂಕಿನ ಪವಿತ್ರ ತ್ರಿವೇಣಿ ಸಂಗಮ ಕ್ಷೇತ್ರದಲ್ಲಿ ಶ್ರೀ ಸಂಗಮೇಶ್ವರ ಹಾಗೂ ಶ್ರೀ ಕಾಮಾಕ್ಷಮ್ಮ ದೇವಿಯ ಬ್ರಹ್ಮರಥೋತ್ಸವವು ಸಡಗರ ಸಂಭ್ರಮದಿಂದ ಅದ್ದೂರಿಯಾಗಿ ನಡೆಯಿತು. ಕೆಆರ್ಪೇಟೆ ವಿಧಾನಸಭಾ ಕ್ಷೇತ್ರದ ಶಾಸಕ ಎಚ್ಟಿ ಮಂಜು ಹಾಗೂ ಕೆಆರ್ ನಗರ ಕ್ಷೇತ್ರದ ಶಾಸಕ ರವಿಶಂಕರ್ ರಥೋತ್ಸವದಲ್ಲಿ ಭಾಗವಹಿಸಿ ಉತ್ಸವ ಮೂರ್ತಿಗೆ ಸಾಂಪ್ರದಾಯಿಕ ಪೂಜೆ ಸಲ್ಲಿಸಿ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಸಂಗಮೇಶ್ವರ ದೇವಾಲಯದ ಹಳೆ ರಥವು ಶೀತಲವಾಗಿದ್ದ ಹಿನ್ನೆಲೆಯಲ್ಲಿ ಕಳೆದ 12 ವರ್ಷಗಳ ಹಿಂದೆ ನಿಂತು ಹೋಗಿದ್ದ ಸಂಗಮೇಶ್ವರ ಸ್ವಾಮಿಯ ರಥೋತ್ಸವವು ತ್ರಿವೇಣಿ ಸಂಗಮ ಕ್ಷೇತ್ರದ ಅಭಿವೃದ್ಧಿ ಸಮಿತಿಯ ಸಂಚಾಲಕ ಡಾಕ್ಟರ್ ಅಂಚಿ ಸಣ್ಣ ಸ್ವಾಮಿಗೌಡ ಅವರ ವಿಶೇಷ ಆಸಕ್ತಿಯಿಂದಾಗಿ ದಾನಿಗಳ ಸಹಕಾರದಿಂದ 30 ಲಕ್ಷ ರೂಪಾಯಿ ವೆಚ್ಚದಲ್ಲಿ ತೇಗದ ಮರದಿಂದ ಹೊಸ ರಥವನ್ನ ನಿರ್ಮಿಸಿದ್ದು, ಇಂದು ನೂತನ ರಥಕ್ಕೆ ವಿಶೇಷ ಪೂಜೆ ಸಲ್ಲಿಸಿದ ಶಾಸಕರ 12 ವರ್ಷದ ನಂತರ ಮತ್ತೆ ರಥೋತ್ಸವಕ್ಕೆ ಚಾಲನೆ ನೀಡಿದರು. ಕೆಆರ್ ನಗರ ಕ್ಷೇತ್ರದ ಶಾಸಕ ಡಿ ರವಿಶಂಕರ್ ಕೆಆರ್ ನಗರ ಕ್ಷೇತ್ರದ ಶಾಸಕ ಡಿ ರವಿಶಂಕರ್ ಸಂಗಮೇಶ್ವರ ಸ್ವಾಮಿ ಅಡ್ಡಪಲ್ಲಕ್ಕಿಯನ್ನ ಹೆಗಲ ಮೇಲೆ ಹೊತ್ತು ದೇವಾಲಯದ ಸುತ್ತಲೂ ಪ್ರದಕ್ಷಿಣೆ ಹಾಕಿ ಹರಕೆ ತೀರಿಸಿ ಲೋಕ ಕಲ್ಯಾಣಕ್ಕಾಗಿ ವಿಶೇಷ ಪ್ರಾರ್ಥನೆ ಸಲ್ಲಿಸಿದ್ದು ವಿಶೇಷವಾಗಿತ್ತು. ಶಾಸಕ ಮಂಜು ಅವರು ಮಾತನಾಡಿದರು. ಇನ್ನು ಮಾಜಿ ಸಚಿವರಾದ ಡಾಕ್ಟರ್ ನಾರಾಯಣಗೌಡ ದಂಪತಿಗಳು, ಆರ್ಟಿಒ ಅಧಿಕಾರಿಗಳ ಸಂಘದ ಅಧ್ಯಕ್ಷ ಮಲ್ಲಿಕಾರ್ಜುನ ಸೋಮನಹಳ್ಳಿ, ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಜಯಲಕ್ಷ್ಮಮ್ಮ, ತಾಲೂಕು ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷ ಪೂರ್ಣಚಂದ್ರ ತೇಜಸ್ವಿ, ಪದ್ಮೇಶ್, ವಿಶ್ರಾಂತ ನ್ಯಾಯಮೂರ್ತಿ ಶ್ರೀನಿವಾಸ್ ಗೌಡ, ಮುಖಂಡ ಅಂಬಿಗರಹಳ್ಳಿ ಶಿವರಾಮ, ದಯಾನಂದ ಸೇರಿದಂತೆ ಸಾವಿರಾರು ಜನರು ರಥೋತ್ಸವದಲ್ಲಿ ಭಾಗವಹಿಸಿದ್ರು. ನಾಡಿನ ಖ್ಯಾತ ಜಾನಪದ ಗಾಯಕ ಶಿವಾರ ಉಮೇಶ್ ಅವರಿಂದ ಸುಗಮ ಸಂಗೀತ ಗೀತೆ ಗಾಯನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಇದೇ ಸಂದರ್ಭದಲ್ಲಿ ಶ್ರೀರಥವನ್ನ ನಿರ್ಮಿಸಿದ ಶಿಲ್ಪಿ ಶ್ರೀರಂಗಪಟ್ಟಣ ತಾಲೂಕು ಗಾಂಜಾನಂ ನಾಗರಾಜಾಚಾರ್ ಅವರನ್ನ ಸನ್ಮಾನಿಸಿ ಗೌರವಿಸಲಾಯಿತು. Doctor KR Neelakantha, NKS TV4 news, Mandya.
ದೇವಸ್ಥಾನಕ್ಕೆ ಮಂದಿರ, ದೇವಸ್ಥಾನ, ಜ್ಞಾನ ಬೇಕು, ಪುಸ್ತಕ ಓದಬೇಕು, ದೇಶ ಸುತ್ತಬೇಕು, ಕೋಶ ಓದಬೇಕು ಅಂತಾರೆ. ಅದಕ್ಕೆ ಇವತ್ತು ನಮ್ಮ ತ್ರಿವೇಣಿ ಸಂಗಮ ಸತ್ಯವಾಗಿ ಉದ್ಘಾಟನೆ ಮಾಡಿ, ಭಗವಂತನ ಸೇವೆ ಮಾಡಿ, ಇವತ್ತು ಸಾವಿರಾರು ಭಕ್ತ ಮಹಾಶಯರಿಗೆ ಅನ್ನ ದಾಸೋಹ ಮಾಡಿ, ಈ ಕ್ಷೇತ್ರವನ್ನ ಸಾಕ್ಷಾತ್ ದೇವಲೋಕ ಅನ್ಸಿದ್ದಾರೆ. ನೀವೆಲ್ಲ ಬಂದಿದ್ದೀರಿ, ಎಲ್ಲಿ ಬಂದಿದ್ದೀರಿ?
ಸೌದೆ ಸೋಗೆಲ್ಲ ತಗೊಬಂದು ಎಲ್ಲ ಮಾಡಿ ಎಲ್ಲ ತೇರು ಎಳೆಯಾಗ ಎಲ್ಲ ಇಳ್ಕೊಂಡು ಎಳೆಯೋರು, ನಮ್ಮ ಮನೆಗೆ ಬನ್ನಿ, ನಮ್ಮ ಇದಕ್ಕೆ ಬನ್ನಿ ಊಟಕ್ಕೆ, ನಮ್ಮ ಮನೆಗೆ ಬನ್ನಿ, ನಮ್ಮ ಇದಕ್ಕೆ ಬನ್ನಿ, ನಮ್ಮ ಇದಕ್ಕೆ ಬನ್ನಿ ಅಂತ. ಆ ಜ್ಞಾಪಕ ಒಂಟೇ ಹೋಗಿ ಆಗಲೇ ಒಂದು 10 ವರ್ಷ ಆಗೋಯ್ತೇನೋ, ಇಲ್ವೇ ಇಲ್ಲ ಅದು ಬಿಡಿ. ನಾನು ಆಲೋಚನೆ ಮಾಡಿದೆ, ಇದಕ್ಕೆ ಏನಾದ್ರು ಒಂದು ಪರಿಹಾರ ಮಾಡ್ಬೇಕಲ್ಲ, ನಮ್ಮ ಮಕ್ಳಿಗಾರೆ ಗೊತ್ತಾಗಬೇಕಲ್ಲ. ಈಗ ಹಳ್ಳೀಲಿ ಮಾಡ್ತಾರೆ ನೋಡಿ, ಒಂದು 10 ವರ್ಷಕ್ಕೆ ಒಂದ್ಸರಿ ಹಬ್ಬ ಮಾಡ್ತಾರೆ, ಯಾಕಂದರೆ ಜ್ಞಾಪಿಸ್ಕೊಳ್ಳಿ ಅಂತ, ಮುಂದಿನ ಮಕ್ಳು ಜ್ಞಾಪಿಸ್ಕೊಳ್ಳಿ ಅಂತ 10 ವರ್ಷಕ್ಕೆ ಒಂದು ಸಾರಿ ಮಾಡಿಬಿಡೋದು, ಇನ್ನೊಂದು ಎಲೆಕ್ಷನ್ ಬಂದಮೇಲೆ ಬಿಟ್ಬಿಡೋದು. ಅದು ಹಂಗೆ ಮಾಡ್ಕೊಂಡಿದ್ದಲ್ಲ, ಹಂಗೆ ಈಗಲೂ ಒಂದು ಸಾರಿ ಮಾಡೋಣ ಅಂತ ಪ್ರಯತ್ನ ಮಾಡಿದೆ, ಅದು ಯಾಕೋ ಸಫಲತೆ ಆಗಲಿಲ್ಲ. ಅದಕ್ಕೆ ಭೂವರಾಹನಾಥ ಸ್ವಾಮಿ.